ಹರೇ ಶ್ರೀನಿವಾಸ. ಕಾಖಂಡಕಿಯ ಶ್ರೀ ಕೃಷ್ಣದಾಸರು ಶ್ರೀ ನರಸಿಂಹದೇವರ ಮೇಲೆ ರಚಿಸಿರುವಂಥ ಒಂದು ಮಂಗಳಾರತಿಯ ಪದ್ಯ. ಈ ಒಂದು ಪದ್ಯವನ್ನು ವಿಶೇಷವಾಗಿ ನರಸಿಂಹ ಜಯಂತಿ ಎಂದು ಹಾಡುವ ಒಂದು ಪದ್ಧತಿ ಉಂಟು. ಈ ಒಂದು ಪದ್ಯದೊಳಗೆ ಸಂಕ್ಷಿಪ್ತವಾಗಿ ಒಂದು ನಮಗೆ ಪ್ರಹ್ಲಾದನ ಚರಿತ್ರೆಯನ್ನು ನಮಗೆ ದಾಸರು ತಿಳಿಸಿಕೊಡ್ತಾರೆ. ಮಂಗಳ ಜಯ ಜಯ ಮಂಗಳ ಶುಭ ಮಂಗಳ ಮಂಗಳ ಶ್ರೀ ಲಕ್ಷ್ಮೀ ನರಸಿಂಹಗೆ ಸಹಸ್ರ ಮಂಗಳ ಭಕ್ತರ ಸಲಹುವಗೆ ಅಂತಿಕೊಂಡು ಲಕ್ಷ್ಮೀ ನರಸಿಂಹ ದೇವರಿಗೆ ಮಂಗಳವನ್ನು ಪಲ್ಲವಿಯಲ್ಲೇ ಹೇಳ್ತಾ ಮುಂದೆ ಮೊದಲೇ ನುಡಿಯೊಳಗೆ ಹೇಳ್ತಾರ, ಶರಣ ಪ್ರಹ್ಲಾದಗೆ ಪಟ್ಟಾಭಿಷೇಚನ ಕರುಣದಿ ಮಾಡಿಸಿ ಸುರರಿಂದಲೇ. ಅಂದ್ರೆ ಪ್ರಹ್ಲಾದನ ತಂದೆಯಾಗಿರ್ತಕ್ಕಂಥ ಹಿರಣ್ಯಕಶಿಪುವನ್ನ ಸಂಹಾರ ಮಾಡಿ ಪ್ರಹ್ಲಾದನಿಗೆ ಎಲ್ಲ ದೇವತೆಗಳ ಮೂಲಕ ಅವನಿಗೆ ಒಂದು ಪಟ್ಟಾಭಿಷೇಕವನ್ನ ಸ್ವತಃ ನರಸಿಂಹದೇವರೇ ಮುಂದೆ ನಿಂತು ಮಾಡಿಸ್ತಾರ ಅಂತ ಅದನ್ನ ಹೇಳ್ತಾರ. ಅರಸುತನವ ಕೊಟ್ಟು ಅವರಿಗೆ ಒಂದು ಪ್ರಹ್ಲಾದರ ರಾಜರಿಗೆ ಒಂದು ಅರಸುತನವನ್ನ ಕೊಡ್ತಾರಂತ. ಪ್ರಹ್ಲಾದ ರಾಜರು 19ನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಒಂದು ಚಕ್ರವರ್ತಿಗಳ ಒಂದು ಸಾಲಿನಲ್ಲಿ ಬರ್ತಕ್ಕಂಥವ್ರು ಪ್ರಹ್ಲಾದ ರಾಜರು. ಅಷ್ಟೇ ಅಲ್ಲದೆ ಪ್ರಹ್ಲಾದ ರಾಜರು ವಿಶೇಷವಾಗಿ ಒಂದು ವಾಯುದೇವರ ಒಂದು ಆವೇಶ ಅವರಲ್ಲಿ ಇರುವುದರಿಂದ 15ನೇ ಕಕ್ಷೆಯಲ್ಲಿ ಬರ್ತಕ್ಕಂಥ ಅಗ್ನಿ ಭೃಗುಗಳಿಗೆ ಕೂಡ ಅವರು ಸಮಾನರು ಅಂತಿಕೊಂಡು ನಮ್ಮ ತಾರತಮ್ಯದೊಳಗ ತಿಳಿಸಿಕೊಡ್ತಾರ ಪ್ರಹ್ಲಾದ ರಾಜರಿಗೆ. ಅಂತ ಒಂದು ಅರಸುತನವ ಕೊಟ್ಟು ಅಂತಿಕೊಂಡು ಹೇಳ್ತಾರ ಈ ಪದ್ಯದೊಳಗ. ಇಲ್ಲ ಭಕ್ತಾಗ್ರಣಿ ಮಾಡಿ ಅಂದ್ರೆ ಪ್ರಹ್ಲಾದ ರಾಜರು ಹೆಂಗಂತಂದ್ರೆ ಅವ್ರು ಭಕ್ತಾಗ್ರಣಿ, ಎಲ್ಲ ಭಕ್ತರೊಳಗ ಅತ್ಯಂತ ಶ್ರೇಷ್ಠರು ಅಂತಿಕೊಂಡು ಪ್ರಹ್ಲಾದ ರಾಜರು ನಮ್ಗೆ ಹೇಳ್ತಾರ. ಯಾಕಂದ್ರೆ ನವವಿಧವಾದ ಭಕ್ತಿಗಳನ್ನು ನಮಗ ತಿಳಿಸಿಕೊಟ್ಟವರೇ ಪ್ರಹ್ಲಾದರಾಜರು. ಭಕ್ತಿ ಹೇಗೆ ಮಾಡಬೇಕು ಭಗವಂತನ ಅನ್ನೋದನ್ನ ನಾವು ಪ್ರಹ್ಲಾದರಾಜರ ಮೂಲಕ ತಿಳ್ಕೋಬೇಕು. ಚಿಕ್ಕ ವಯಸ್ಸಿನಿಂದಲೇ ಭಗವಂತನಲ್ಲಿ ಅತ್ಯಂತ ಭಕ್ತಿಯನ್ನ ಮಾಡಿ ತನ್ನ ತಂದೆಯಾಗಿರ್ತಕ್ಕಂಥ ಹಿರಣ್ಯಕಶಿಪುವಿನಿಂದ ಬಂದಂಥ ಎಲ್ಲ ಸಂಕಷ್ಟಗಳನ್ನು ಭಗವಂತನ ಮೂಲಕ ಪರಿಹಾರ ಮಾಡಿಕೊಂಡಿರ್ತಕ್ಕಂಥ ಮಹಾನುಭಾವರು ಶ್ರೀ ಪ್ರಹ್ಲಾದರಾಜರು. ಅದನ್ನು ಹೇಳ್ತಾರ. ಪರಮುಕ್ತಿಗಳ ಸೂರ್ಯಾಡಿದವಗೆ ಅಂದ್ರೆ ನರಸಿಂಹದೇವರು ಹೇಳ್ತಾರ ಪ್ರಹ್ಲಾದರಾಜರಿಗೆ, ನಿನಗ ಮುಕ್ತಿನೇ ಕೊಡ್ತೀನಿ ಬಾ ಅಂತ ಹೇಳಿದಾಗ ಪ್ರಹ್ಲಾದರಾಜರು, ನಾ ಒಬ್ಬಾತ್ನೇ ಮುಕ್ತಿಗೆ ತಗೊಂಡು ನಾ ಬಂದು ಏನು ಮಾಡಲಿ, ನನ್ನಂತ ಅನೇಕ ಜನರು ಕಷ್ಟದೊಳಗಿರ್ತಾರ, ನಾ ನನ್ನ ಜೊತೆ ಎಲ್ಲರನ್ನೂ ಕರ್ಕೊಂಡೇ ನಾನು ಮುಕ್ತಿಗೆ ಬರ್ತೀನಿ, ಇಲ್ಲ ಲೋಕ ಕಲ್ಯಾಣಕ್ಕಾಗಿ ತಮ್ಮ ಮುಕ್ತಿಯ ಅಂತ ಪದವಿಯನ್ನೇ ತಾವು ಬಿಟ್ಟು ಕೊಟ್ಟಂಥ ಪ್ರಹ್ಲಾದರಾಜರು ಅವರೇ ಇಂದು ನಮಗೆ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಅನೇಕ ಒಂದು ಭಕ್ತರ ಒಂದು ಕಷ್ಟಗಳನ್ನು ಪರಿಹಾರ ಮಾಡ್ತಾ ನಮಗೋಸ್ಕರ ಒಂದು ನಿಂತಿರ್ತಕ್ಕಂಥ ಮಹಾನುಭಾವರು ಪ್ರಹ್ಲಾದರಾಜರು. ಅದಕ್ಕೆ ಮುಕ್ತಿಗಳ ಸೂರ್ಯಾಡಿದವಗೆ ಅಂದ್ರೆ ಮುಕ್ತಿಯನ್ನೇ ಬಿಟ್ಟುಕೊಟ್ಟು ಎಲ್ಲರನ್ನೂ ಕೂಡ ಒಂದು ಮುಕ್ತಿ ಹಾದಿಯಲ್ಲೇ ಕರ್ಕೊಂಡು ಹೋಗ್ಬೇಕಂತಾನೆ ಒಂದು ರಾಘವೇಂದ್ರ ಸ್ವಾಮಿಗಳಾಗಿ ಇವತ್ತಿಗೂ ಕೂಡ ನಮ್ಮೊಳಗೆ ನಿಂತಕ್ಕಂಥ ಒಂದು ಮಹಾನುಭಾವರು ಅಂತ ಹೇಳಬಹುದು.
ಆಮೇಲೆ ಎರಡನೇ ನುಡಿಯೊಳಗೆ ಹೇಳ್ತಾರೆ, ಎನ್ನನು ನೆನೆಯಲಿ ನೆನೆಯದಿರಲಿ ಒಮ್ಮೆ ನಿನ್ನ ನೆನೆದು ನಿನ್ನ ಚರಿತವನ್ನು ಮನ್ನಿಸಿ ಓದುವ ಕೇಳುವ ಮನುಜರ ಚೆನ್ನಾಗಿ ಕಾಯುವೆನೆಂದು ಅಭಯವಿತ್ತವಗೆ. ಅದಕ್ಕೆ ಪ್ರಹ್ಲಾದರಾಜರು ಎಲ್ಲ ಜನರ ಸಂಬಂಧ ಅವರು ಕೇಳ್ಕೊಂಡಾಗ ಅದಕ್ಕೆ ನರಸಿಂಹದೇವರು ಅವರಿಗೆ ಒಂದು ವರವನ್ನು ಕೊಡ್ತಾನಂತರ ಪ್ರಹ್ಲಾದರಾಜರಿಗೆ, ನನ್ನ ಯಾರು ನೆನಿತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಿನ್ನ ಯಾರು ನೆನಿತಾರಲ್ಲ, ನಿನ್ನ ಚರಿತೆಯನ್ನು ಯಾರು ಕೇಳ್ತಾರಲ್ಲ ಅವರಿಗೆ ಏನದ ನಾನು ಅವ್ರನ್ನ ಚೆಂದಾಗಿ ನಾನು ಅವ್ರನ್ನ ಕಾಪಾಡ್ತೀನಿ ಅಂತಿಕೊಂಡು ಅಭಯವನ್ನ ಕೊಡ್ತಾರಂತ ಲಕ್ಷ್ಮೀ ನರಸಿಂಹದೇವರು. ಅಂದ್ರೆ ಭಗವಂತ ನನ್ನೇ ನೆನಿಬೇಕಂತಿಲ್ಲ, ಭಗವಂತನಿಗೆ ತನ್ನ ಭಕ್ತರನ್ನ ನೆನೆದ್ರು ಕೂಡ ಭಗವಂತನಿಗೆ ಅತ್ಯಂತ ಪ್ರೀತಿ ಅಂತ ಹೇಳ್ತಾರ. ಹಂಗ ನನ್ನ ನೆನೀಲಿ ಬಿಡ್ಲಿ, ಆದ್ರೆ ಯಾರು ನಿನ್ನ ನೆನಿತಾರಲ್ಲ ಪ್ರಹ್ಲಾದರಾಜರನ್ನ, ರಾಘವೇಂದ್ರ ಸ್ವಾಮಿಗಳನ್ನ ನೆನೆದು ಈ ಪ್ರಹ್ಲಾದನ ಚರಿತ್ರೆಯನ್ನ ಯಾರು ಕೇಳ್ತಾರಲ್ಲ ಅವರಿಗೆಲ್ಲ ಸಂಕಷ್ಟಗಳನ್ನ ಪರಿಹಾರ ಮಾಡಿ ಅವರನ್ನ ನಾನು ರಕ್ಷಣೆ ಮಾಡ್ತೀನಿ ಅಂತಿಕೊಂಡು ಅಭಯವನ್ನ ನರಸಿಂಹದೇವರು ಕೊಡ್ತಾರಂತ ಎರಡನೇ ನುಡಿಯೊಳಗೆ ಹೇಳ್ತಾರ. ಅದಕ್ಕೆ ಕೊನೆ ನುಡಿಯೊಳಗೆ ಹೇಳ್ತಾರ, ಅಂದಿಗಿಂದಿಗೆ ತನ್ನ ದಾಸರ ದಾಸನ ಮಂದಿರ ಸಾರಿದವಗೆ ದಯದಿ ಚಂದಾಗಿ ತನ್ನ ಭಕುತಿ ಎಚ್ಚರವ ನೀವ ತಂದೆ ಮಹಿಪತಿ ಸುತ ಪ್ರಿಯೆಗೆ. ಅಂದ ಯಾರು ತನ್ನ ದಾಸರಿರ್ತಾರ ಅವರ ದಾಸರ ದಾಸನ ಅಂತಿಕೊಂಡು ಭಗವಂತ ಹೇಳ್ತಾನಂತ. ಹಂಗೆ ಪ್ರಹ್ಲಾದನ ಚರಿತ್ರೆಯನ್ನ ನಾವು ಅವನ ಭಕ್ತರ ಚರಿತ್ರೆಯನ್ನ ಕೇಳಿದ್ರು ಕೂಡ ನಮಗ ಭಗವಂತ ನಮಗ ನಮ್ಮನ್ನ ರಕ್ಷಣೆ ಮಾಡ್ತಾನ, ನಮ್ಮನ್ನ ಕಾಯ್ತಾನ ಅಂತಿಕೊಂಡು ಹೇಳ್ತಾ ಈ ಒಂದು ಪದ್ಯದೊಳಗ ಲಕ್ಷ್ಮೀ ನರಸಿಂಹ ದೇವರಿಗೆ ಮಂಗಳಾರತಿಯನ್ನ ದಾಸರು ಮಾಡ್ತಾರ. ಆ ಒಂದು ಪದ್ಯವನ್ನ ನೋಡೋಣಂತ. ಮಂಗಳ ಜಯ ಮಂಗಳ ಜಯ ಜಯ ಮಂಗಳ ಶುಭ ಮಂಗಳ, ಮಂಗಳ ಜಯ ಮಂಗಳ ಜಯ ಜಯ ಮಂಗಳ ಶುಭ ಮಂಗಳ, ಮಂಗಳ ಶ್ರೀ ಲಕ್ಷ್ಮೀ ನರಸಿಂಹಗೆ ಸಹಸ್ರ ಮಂಗಳ ಭಕ್ತರ ಸಲಹುವಗೆ. ಮಂಗಳ ಜಯ ಮಂಗಳ ಜಯ ಜಯ ಮಂಗಳ ಶುಭ ಮಂಗಳ. ಶರಣ ಪ್ರಹ್ಲಾದಗೆ ಪಟ್ಟಾಭಿಷೇಚನ ಕರುಣದಿ ಮಾಡಿಸಿ ಸುರರಿಂದಲೀ. ಶರಣ ಪ್ರಹ್ಲಾದಗೆ ಪಟ್ಟಾಭಿಷೇಚನ ಕರುಣದಿ ಮಾಡಿಸಿ ಸುರರಿಂದಲೀ. ಅರಸುತನವ ಕೊಟ್ಟು ಭಕ್ತಾಗ್ರಣಿ ಮಾಡಿ ಪರಮುಕ್ತಿಗಳ ಸೂರ್ಯಾಡಿದವಗೆ. ಮಂಗಳ ಜಯ ಮಂಗಳ ಜಯ ಜಯ ಮಂಗಳ ಶುಭ ಮಂಗಳ. ಎನ್ನನು ನೆನೆಯಲಿ ನೆನೆಯದಿರಲಿ ಒಮ್ಮೆ ನೆನೆದು ನಿನ್ನ ಚರಿತೆಯನು. ಎನ್ನನು ನೆನೆಯಲಿ ನೆನೆಯದಿರಲಿ ಒಮ್ಮೆ ನಿನ್ನ ನೆನೆದು ನಿನ್ನ ಚರಿತವನು. ಮನ್ನಿಸಿ ಓದುವ ಕೇಳುವ ಮನುಜರ ಚೆನ್ನಾಗಿ ಕಾಯುವೆನೆಂದ ಭಯನಿತವಗೆ ಮಂಗಳ ಜಯ ಮಂಗಳ ಜಯ ಜಯ ಮಂಗಳ ಶುಭ ಮಂಗಳ. ಅಂದಿಗಿಂದಿಗೆ ತನ್ನ ದಾಸರ ದಾಸನ ಮಂದಿರ ಸಾರಿದವಗೆ ದಯದಿ. ಅಂದಿಗಿಂದಿಗೆ ತನ್ನ ದಾಸರ ದಾಸನ ಮಂದಿರ ಸಾರಿದವಗೆ ದಯದಿ. ಚಂದಾಗಿ ತನ್ನ ಭಕುತಿಯಚ್ಚರವ ನೀವ, ಚಂದಾಗಿ ತನ್ನ ಭಕುತಿಯಚ್ಚರವ ನೀವ, ತಂದೆ ಮಹಿಪತಿ ಸುತ ಪ್ರಿಯಗೆ ಮಂಗಳ ಜಯ ಮಂಗಳ ಜಯ ಜಯ ಮಂಗಳ ಶುಭ ಮಂಗಳ. ಮಂಗಳ ಶ್ರೀ ಲಕ್ಷ್ಮೀ ನರಸಿಂಹಗೆ ಮಂಗಳ ಶ್ರೀ ಲಕ್ಷ್ಮೀ ನರಸಿಂಹಗೆ ಸಹಸ್ರ ಮಂಗಳ ಭಕ್ತರ ಸಲಹುವಗೆ ಮಂಗಳ ಜಯ ಮಂಗಳ ಶುಭ ಮಂಗಳ ಜಯ ಮಂಗಳ ಶುಭ ಮಂಗಳ ಜಯ ಮಂಗಳ ಶುಭ ಮಂಗಳ. ಧನ್ಯವಾದಗಳು.